ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಕಿಟಕಿ ತೆಗ್ದೇ ಇಲ್ಲ ಎಂದ. ಹೌದಾ, ಅದು ನಾನು ಆಗಲೇ ಕುಡಿದು ಸರಿಯಾಗಿಟ್ಟಿರದೆ ಬಿದ್ದಿದೆ ಅನ್ಸುತ್ತೆ ಎಂದಳು. ಹೌದಾ ಸರಿ ಎಂದು ಈಚೆ ಹೊರಟು ಮತ್ತೆ ಹಿಂದೆ ಬಂದು ಮಂಚದ ಮೇಲೆ ಬಿದ್ದಿದ್ದ ಜಾಕೆಟ್ ಹಿಡಿದು ಅಕ್ಕ ಇದ್ಯಾರದ್ದು ಎಂದು ಪ್ರಶ್ನಿಸಿದ. ಅದು ಆಗಲೇ ವಿರಾಜ್ ತೆರೆದು ಹಾಕಿದ್ದು ನೆನೆದವಳು ಈಗ ನೀನು ನೋಡಿದ್ಯಲ್ಲ ನಿಂದೆ ಎಂದಳು. ಅಳುವುದೋ ನಗುವುದೋ ನೀವೇ ಹೇಳಿ ಎನ್ನುವ ಮುಖ ಮಾಡಿ. ವಿರಾಜ್ಗೆ ಅಲ್ಮರ್ ಒಳಗಿಂದ ನಗುವೋ ನಗು. ಹೆಂಡತಿ ಪರದಾಟ ಅವನ ಹೊಟ್ಟೆಗೆ ಭರ್ಜರಿ ಊಟ ಅನ್ನಿಸ್ತು. ಹೌದಾ, ಇದು ಒಳ್ಳೆ ನನ್ನ ಭಾವ ಎಂದು ಮುಂದೆ ಹೇಳೋ ಮುನ್ನವೇ ಭಾವ ಯಾ ಭಾವ ಯಾರ್ ಭಾವ ಎಂದು ಗಾಬರಿ ಆದ್ಲು. ಅಲ್ಲ, ನಾನು ಹೇಳ್ತಾ ಇದ್ದೆ ಇದು ಒಳ್ಳೆ ನನ್ನ ಭಾವನ ಪರ್ಸ್ನಾಲಿಟಿ ಇರೋರು ಹಾಕೋದು, ನಂಗಾಗಲ್ಲೇ ಯಾರಿಗಾಗ್ ತಂದೆ ಅಂತ ಎಂದ. ಅಷ್ಟೇನಾ, ಅದು ಅದು ಆನ್ಲೈನಲ್ಲಿ ನಿಂಗಾಗಿ ಬುಕ್ ಮಾಡಿದ್ದೆ, ಅದು ಸೈಜ್ ಬೇರೆ ಬಂದಿದೆ, ವಾಪಸ್ ಹಾಕೋಣ ಬಿಡು ಎಂದಳು. ಪಾಪ ಪ್ರೀತಿಯಿಂದ ತಂದಿದ್ಯಾ, ನಾನೇ ಹಾಕೊಳ್ತೇನೆ ಬಿಡು ಎಂದು ಎತ್ಕೊಂಡು ಹೋದ. ಅವನನ್ನ ಕಳಿಸೋ ಅಷ್ಟರಲ್ಲಿ ಸಾಕನ್ನಿಸ್ತು ಅವಳಿಗೆ. ಬಾಯಪ್ಪ ಬಾಯ್ ಚೂಟು ಬಾಯ್ ದ್ಯೂತ್ ಎಂದು ಬಾಗ್ಲಾಕಿ ಕಿಟಕಿಯಲ್ಲಿ ಅವ್ರು ಹೋಗೋದೇ ನೋಡ್ತಿದ್ಲು. ಹಾಗೋ ಹೀಗೋ ಹೊರಟ್ರು. ಅವ್ರು ಹೋಗಿದ್ದು ನೋಡಿ ನಿಟ್ಟುಸಿರು ಬಿಡುವಾಗ್ಲೇ ಅವಳ ನಡುಗಿಲ್ಲುತ್ತಾ ಪರವಾಗಿಲ್ವೇ, ತುಂಬ ಸುಳ್ಳು ಹೇಳೋದು ಕಲ್ತಿದ್ಯಾ ಎಂದು ಪಿಸುಗುಟ್ಟಿ ಅವಳ ಕೆನ್ನೆಗೆ ಕೆನ್ನೆ ಸೇರಿಸಿದ ಲಂಕಾಧಿಪತಿ. ಹಾಗೆ ಹೆದರಿದವಳು ಕಿಟಕಿ ಮುಚ್ಚಿ ಯಾಕೆ ಗ್ಲಾಸ್ ಬೀಳಿಸಿದ್ದು ಎಂದು ರೋಪ್ ಹಾಕಬೇಕು. ಅವಳ ನಡು ಬಳಸಿ ನೀನು ಕೇಳಲಿ ಅಂತ ಬೇಗ ಹೋಗಿ ಅಡುಗೆ ಮಾಡು, ಗ್ಯಾಸ್ಟ್ರಿಕ್ ಬಂದು ನನ್ನ ಹೆಲ್ತ್ ಹಾಳಾದರೆ ಕಷ್ಟ, ಎರಡನೇ ಮದುವೆ ಬೇರೆ ಆಗಬೇಕಿದೆ ಎಂದು ಹಣೆಗೆ ಹಣೆ ಸೇರಿಸಿ ಹೇಳಿ ಟೇಬಲ್ ಬಳಿ ನಡೆದ. ಹೇಳಿ ಟಿ ವಿ ಹಾಕ್ಕೊಂಡು ಕುಳಿತ. ಮತ್ತೆ ತಿಂಡಿ ಎಂದು ಕೇಳಿದವಳಿಗೆ ಆಗ್ಲೇ ತಿನ್ನಲ್ವ ಚಿನ್ನ ಎಂದ. ಆಗ್ಲೇ ಯಾವಾಗ ಎಂದು ಮಾತಾಡ್ದಕ್ಕೆ ನಿಲ್ಲಿಸಿ ತಾನೇ ಅವನಿಗೆ ದೀರ್ಘ ಚುಂಬನ ನೀಡಿದ್ನಲ್ಲ ಎಂದು ನೆನೆದು ಹೆಚ್ಚೇನೋ ಮಾತಾಡದೆ ಕಿಚನ್ ಕಡೆಗೆ ನಡೆದಳು. ಅದೊಂದು ಕೆಫೆ. ಅಲ್ಲಿಗೆ ಬಂದವನೇ ಹಲೋ ರಮ್ಯಾ ಆಂಟಿ, ನಿಮ್ಗಾಗಿ ಕಾಯೋಕೆ ನಾನೇನು ವಾಚ್ಮ್ಯಾನ್ ಅಲ್ಲ ಎಂದು ಕರೆ ಮಾಡಿದ್ದ ದಿಗಂತ್. ಅದಕ್ಕೆ ತಕ್ಕಂತೆ ನಿಂಗೆ ವಾಚ್ಮ್ಯಾನ್ ಆಗೋಕ್ಕೆ ಆಗಿಲ್ಲ ಅಂದರೆ ವಾಚ್ ವಿಮೆನ್ ದಿಗಂತ್ ಅಂಕಲ್ ಎಂದಳು ನಕ್ಕು. ಅಮ್ಮ ತಾಯಿ ಅಂತ ಮನೆ ಮುಂದೆ ಬಂದಿಲ್ಲ, ನಿನಗಾಗಿ ಕಾಯ್ತಾ ಕೂತು ಅರ್ಧ ಗಂಟೆ ಆಯ್ತು ಕೆಫೆಗೆ ಬಂದು, ಬೇಗ ಬಾರೆ ಎಂದು ಆವಾಜ್ ಹಾಕಿದಾಗ ಹೋಗ್ಲಿ ಪಾಪ ಅಂತ ಬರೋ ಮನ್ಸು ಮಾಡಿದ್ದೀನಿ, ತಲೆ ಕೆಟ್ಟರೆ ಯೂಟರ್ನ್ ತಗೊಳ್ತೀನಿ ಅಷ್ಟೇ, ಹೋಗೇ ಬಾರೆ ಅಂತ ಮುಖ ಮುತ್ತಿ ಕರ್ದಾಕ್ಬಿಡ್ತೀನಿ ಬಂದು ಎಂದು ಹೆದರಿಸಿದ್ಲು. ಬೇಡ ರಮ್ಯಾ ಅವರೇ, ಸಾಧ್ಯವಾದಷ್ಟು ಬೇಗ ಬನ್ನಿ, ವಾಚ್ ವುಮೆನ್ ಅಂತ ಹೋಗಿ ಬರೋ ಹುಡುಗಿರನ್ನೇ ನೋಡ್ತಿರ್ತೀನಿ ಎಂದು ಮೆನು ತಿರುಗಿಸುತ್ತಾ ಕುಳಿತನು ದಿಗಂತ್. ಅಡುಗೆ ಮಾಡಿದವಳು ಒಂದೆರಡು ನಿಮಿಷಕ್ಕೂ ಹೊರಗಡೆ ಬರಲಿಲ್ಲ. ವಿರಾಜ್ಗೂ ತನ್ನ ಮಡದಿಯ ಪರದಾಟ ಸಹಜವಲ್ಲ ಅನಿಸ್ತು. ಸಿರಿಗೆ ತಾನು ಮಾಡ್ತಿರೋ ಸುಳ್ಳುಗಳನ್ನ ನೆನೆದು ಹಿಂಸೆ ಅನಿಸ್ತಿತ್ತು. ಆದರೆ ಯಾವ ಕ್ಷಣದಲ್ಲಿ ಹೇಗೆ ಸತ್ಯ ಹೇಳಬೇಕೋ ಗೊತ್ತಾಗದೆ ಒದ್ದಾಡ್ತಿದ್ಲು. ಮಡದಿಯನ್ನು ತಾನೇ ಮಾತಾಡಿಸದೆ ಹೋದ್ರೆ ಅವಳಂತೂ ಬಾಯ್ಬಿಟ್ಟು ಮಾತಾಡಲ್ಲ ಎಂದರಿತವನು, ಲೇ ಹಾಫ್ ಶರ್ಟ್ ಕಾಫಿ ತಗೋಬಾ ಎಂದ. ಬೇಕೆಂದೇ ಜೋರಾಗಿ ಹೇಳಿದ್ದ. ಅವಳ ಕೂಗಿಗೆ ಓಡೋಡಿ ಬಂದವಳು, ಸ್ವಲ್ಪ ಮೆತ್ತಗೆ ಹೇಳಿ, ಅಕ್ಕಪಕ್ಕ ಅಂಟ್ಕೊಂಡು ಗೋಡೆಗಳಿವೆ, ಕೇಳಿಸ್ಕೊಂಡ್ರೆ ತಪ್ಪಾಗಿ ತಿಳ್ಕೊಳ್ತಾರೆ ಎಂದಳು. ತಪ್ಪಾಗಿ ತಿಳ್ಕೊಂಡು ಪ್ರಶ್ನೆ ಮಾಡಲಿ ಅಂತಾನೆ ಅಲ್ವಾ ನಾನು ಜೋರ್ ಜೋರಾಗಿ ಮಾತಾಡ್ತಾ ಇರೋದು ಎಂದ. ಏನಂದ್ರೆ ಎಂದು ಪುನಃ ಕೇಳಲು, ಆಯ್ತು ಮಂಡೂಜಿ ಎಂದವನು ಅವಳ ಬಗ್ಗೆ ಆಲೋಚನೆ ಮಾಡ್ತಾ ಯಾವುದೋ ಚಾನಲ್ ಒತ್ಬಿಟ್ಟಿದ್ದ ರಿಮೋಟ್ನಿಂದ. ಅದರಲ್ಲಿ ಒಂದು ರೊಮ್ಯಾಂಟಿಕ್ ಸೀನ್ ಬರ್ತಿತ್ತು. ಹೊಸದಾಗಿ ಮದುವೆ ಆಗಿದ್ದ ಜೋಡಿ, ಹೆಂಡತಿ ಅಡುಗೆ ಮಾಡುವಾಗ ಗಂಡ ಕೊಡುವ ಸಿಹಿ ಕಾಟದ ದೃಶ್ಯವೇ ಅದು. ನೋಡ್ದವನಿಗೆ ಈಗ ಮಂಡೋದರಿನ ಕಾಡೋ ಮನಸ್ಸಾಗಿತ್ತು. ಅವಳು ತನ್ನ ಪಾಡಿಗೆ ಕೇಳಿದ ಕಾಫಿ ಮಾಡ್ತಾ ನಿಂತಿದ್ಲು. ಅದನ್ನ ನೋಡ್ದವನು ಗುಳಿಕೆನ್ನೆಯಲ್ಲಿ ನಕ್ಕು ಹೊರಗಿದ್ದ ತಣ್ಣನೆಯ ವಾತಾವರಣನೊಮ್ಮೆ ನೋಡಿ ತನ್ನ ಬೆಚ್ಚಗಿನ ಕೈಗಳಿಂದ ಅವಳ ಬೆನ್ನಿಗಪ್ಪಿದ. ವಿರಾಜ್ ಸರ್ ಕಾಫಿ ಎಂದವಳು ಮಗ್ಗಿಂದ ಮಗ್ಗಿಗೆ ಬದಲಿಸುತ್ತಿರಲು, ಮಂಡೋದರಿ ನಾನು ಅಡುಗೆಗೆ ಹೆಲ್ಪ್ ಮಾಡ್ಲಾ ಎಂದ ಗಲ್ಲವನ್ನ ಭುಜದ ಮೇಲೆ ಊರುತ್ತಾ. ಏನೂ ಬೇಡ, ನೀವೇನೂ ಮಾಡದೆ ಹೋಗಿ ಕಾಫಿ ಕುಡೀರಿ, ದಯಮಾಡಿ ಜೋರಾಗಿ ಮಾತಾಡಬೇಡಿ, ನಿಮ್ಮ ಕೈ ಮುಗಿತೀನಿ ಎಂದವಳು ಬಿಡಿಸ್ಕೊಂಡು ಕಾಫಿ ಕಪ್ ಕೈಗಿಟ್ಟಳು. ಲೇ ಆಂಟಿಕ್ ಪೀಸು, ಇಂಥ ಮಾಸ್ಟರ್ ಪೀಸ್ ಹತ್ರ ಬಂದರೆ ಒಳ್ಳೆ ಡ್ಯಾಮೇಜ್ ಪೀಸ್ ರೀತಿ ದೂರ ತಳ್ತಿಯಲ್ಲ. ಒಂದ್ಸತಿ ಹೈಟ್ ಪರ್ಸ್ನಾಲಿಟಿ ನೋಡೆ, ಇಂಥ ಹ್ಯಾಂಡ್ಸಮ್ ಹಂಕ್ ಲೈಫ್ನ ಹಾಳು ಮಾಡಬೇಡ್ವೆ. ಚೂರು ಕಾಂಪ್ರಮೈಸ್ ಆಗಿ ನೋಡು, ಈ ಸಲ ಮಿನಿ ಮಂಡೋದ್ರಿಯನ್ನಾದರೂ ನಮ್ಮ ಜೊತೆ ಜೊತೆಗೆ ಬೆಳೀಲಿ ಎಂದ. ಮತ್ತೆ ಚೋಟ ರಾವಣ್ ಎಂದಳು ಗಾಬರಿಯಲ್ಲಿ. ಅವನ ಆರೈಕೆ ಮಾಡೋ ಅದೃಷ್ಟ ನೀನು ಕೊಟ್ಟಿಲ್ವಲ್ಲ ಎಂದ. ಸಿರಿಗೆ ಇನ್ನಷ್ಟು ಗಾಬರಿ ಆಯಿತು. ಅಂದರೆ ಎಂದು ಕೇಳಿದ್ಲು. ಅಂದರೆ ಯಾಕೋ ಚೋಟ ರಾವಣ ಅಂದಾಗೆಲ್ಲ ನಮಗೆ ಟೈಮ್ ಕೂಡಿ ಬರ್ತಿಲ್ಲ, ಸೊ ನಾವು ಮಿನಿ ಮಂಡೋದ್ರಿಗೆ ಟ್ರೈ ಮಾಡೋಣವಾ ಎಮ್ ಎಮ್ ಎಂದ. ವಿರಾಜ್ ಸರ್, ನಮಗೆ ಡೈವೋರ್ಸ್ ಆಗಿದೆ, ನೀವು ಡೈವೋರ್ಸ್ ಪೇಪರ್ಸ್ಗೆ ಸೈನ್ ಮಾಡಿದ್ದೀರಾ ನೆನಪಿರಲಿ ಎಂದವಳ ಮಾತಿಗೆ ತುಸು ನಕ್ಕು, ಸೈನ್ ಹಾಕಿ ಕೊಟ್ಟೆ ನಿಜ, ಆಮೇಲೆ ಕೋರ್ಟ್ ಸಮ್ಮನ್ಗೆ ನಾನು ಬರಲಿಲ್ಲ, ನೋಟಿಸ್ ಬಂತು, ನೀನು ಬೇಕಿದ್ರೆ ಸೈನ್ ಹಾಕಿದ್ರು ಸಮ್ಮನ್ಗೆ ಬಂದು ಲೀಗ್ಲಿ ದೂರ ಆದ್ವಿ ಅಂತ ಅಗ್ರಿಮೆಂಟ್ಗೆ ಕೋರ್ಟ್ ಸಮ್ಮುಖದಲ್ಲಿ ಸಹಿ ಹಾಕಲ್ಲ ಅಂತ ಕೇಸ್ ಹಾಕ್ಬೋದಿತ್ತು, ಆದರೆ ಯಾಕೆ ಹಾಕಲಿಲ್ಲ ಬಂಗಾರಿ? ನನಗೇನು ರೂಲ್ಸ್ ಗೊತ್ತಿಲ್ಲ ಅನ್ಕೊಂಡ, ಸಮ್ಮನ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ಯಾ ಅಂದ್ಕೊಂಡ್ರೆ ನಾನು ಎಲ್ಲಿದ್ದೀನಿ ಅಂತ ಹುಡ್ಕೋಕ್ಕೆ ಕೂಡ ನೀವು ಬರಬಾರ್ದು ಅಂತ ಆಣೆ ಮಾಡಿಸ್ಕೊಂಡು ಓಡ್ ಹೋದೆ. ಪಾಪ ನಿನ್ನಪ್ಪ ಅಮಾಯಕರು, ಅವರೇನು ನಾನು ನೀನು ಕೋರ್ಟ್ನಲ್ಲೇ ದೂರ ಆದ್ವಿ ಅಂದ್ಕೊಂಡಿದ್ದಾರೆ, ಆದರೆ ಅಸಲಿ ಕತೆ ನಾನು ಬೇಕು ಅಂತಾನೆ ಕೋರ್ಟ್ಗೆ ಬರಲಿಲ್ಲ, ಆದರೆ ಸೈನ್ ಮಾತ್ರ ಹಾಕ್ಕೊಟ್ಟೆ. ಬಟ್ ಕಟಕಟ್ಟೆಯಲ್ಲಿ ನಿಂತು ನೇರವಾಗಿ ಹೇಳಿಕೆ ಕೊಟ್ರೇ ಕೋರ್ಟ್ ಕನ್ಸಿಡರ್ ಮಾಡೋದು ಅಂತ ಗೊತ್ತಿತ್ತು. ನೀನು ನನ್ನ ಅಪ್ರೋಚ್ ಮಾಡೋಕ್ಕೆ ಬರ್ತೀಯಾ, ನಾನು ಕನ್ವಿನ್ಸ್ ಮಾಡೋಣ ಅಂದ್ಕೊಂಡೆ, ಆದರೆ ನೀನು ಬಂದವಳೆ ಆಣೆ ಪ್ರಮಾಣ ಮಾಡಿಸ್ಕೊಂಡು ಹೋದೆ. ಕೋಪದಲ್ಲಿ ನಾನು ಒಪ್ಪಿಗೆ ಕೊಟ್ಟೆ ಎಂದಾಗಲೇ ಅವಳಿಗೆ ಗೊತ್ತಾಗಿದ್ದು ನೋಟಿಸ್ ವಿರಾಜ್ ಮನೆಗೆ ಹೋಗಿದೆ ಎಂದು. ನೋಟಿಸ್ ಬಂದಿತ್ತಾ ಎಂದಳು. ಇಲ್ಲ, ನಾನು ಹೇಗಿದ್ದನೋ ಅಂತ ನೋಡಿ ಬರೋಕೆ ನನ್ನ ಹಳೆ ಡವ್ ಹೇಳಿ ಕಳಿಸಿದ್ಲು ಪೋಸ್ಟ್ ಮ್ಯಾನ್ಗೆ. ಸರಿಯಾಗಿ ಡೈವೋರ್ಸ್ ಆಗಿದ್ರೆ ನನ್ನ ಕಡೆಯಿಂದ ನಿನಗೆ ಆಲಿಮನಿ ಸಿಗ್ತಿತ್ತು ಅಲ್ವಾ ಮಂಡೋದ್ರಿ? ನೀನು ಅದಕ್ಕೂ ಅಪ್ರೋಚ್ ಮಾಡಲಿಲ್ವಲ್ಲ ಎಂದ ಬೇಸರದಲ್ಲಿ. ಯಾಕಂದರೆ ಸಿರಿಯಿದ್ದ ಮನೆ ಹೇಳಿಕೊಳ್ಳುವಷ್ಟು ಅನುಕೂಲವಾಗಿರಲಿಲ್ಲ. ಅವಳು ಆಡಂಬರದ ಜೀವನ ಬಯಸಲ್ಲ. ಅವಳಿಗೆ ಈಗಿರೋ ಜೀವನಕ್ಕೂ ಅವಳ ಮದುವೆ ಮುಂಚೆ ಇದ್ದ ಜೀವನಕ್ಕೂ ಯಾವ ಬದಲಾವಣೆ ಅನಿಸುವಂತಿರಲಿಲ್ಲ. ಮೂರು ಖುಷಿ ವಿಚಾರ, ಒಂದು ಮಗನಿದ್ದಾನೆ, ಇನ್ನೊಂದು ತಮ್ಮ ಬುದ್ಧಿವಂತನಾಗಿದ್ದಾನೆ, ಅಪ್ಪನ ಆರೋಗ್ಯ ಸುಧಾರಿಸಿದೆ. ಇಷ್ಟು ಬಿಟ್ಟರೆ ಅವಳ ಏಳು ಬೀಳಿನ ಬಾಳಲ್ಲಿ ಯಾವ ಬೆಳಕಿಲ್ಲ. ನನಗೆ ಪದೇ ಪದೇ ನಿಮ್ಮ ಬಳಿ ಬಂದು ರಿಕ್ವೆಸ್ಟ್ ಮಾಡೋಕೆ ಇಷ್ಟ ಆಗಲಿಲ್ಲ. ನೀವು ತಲೆ ಕೆಳಗೆ ಮಾಡೋ ಸಿರಿವಂತರು, ಬುದ್ಧಿವಂತರು, ನೀವು ಮನಸ್ಸು ಮಾಡಿದರೆ ಏನಾದರೂ ಮಾಡ್ತೀರಂತ ಗೊತ್ತಿತ್ತು. ಅದಕ್ಕೆ ಮನಸಾರೆ ದೂರ ಆದಮೇಲೆ ಡೈವೋರ್ಸ್ ಯಾವ ಲೆಕ್ಕ ಅನ್ನಿಸ್ತು. ಅದನ್ನು ಅರ್ಧಕ್ಕೆ ಬಿಟ್ಟು ಹೋದೆ. ಅಪ್ಪನ ಜೊತೆಗೆ ಬರ್ತಾ ಫಾರ್ಮಾಲಿಟೀಸ್ ಮುಗೀತು ಅಂದೆ. ಇಲ್ಲಿಗೆ ಬಂದು ರಮ್ಯಾ ಹೆಲ್ಪ್ ತಗೊಂಡೆ, ಅವಳು ಮನೆ ಕೊಡಿಸಿದ್ಲು. ಇಲ್ಲೇ ಆರಾಮಾಗಿದ್ದೀನಿ, ಆದರೆ ನನ್ನ ಪೇಪರ್ನ ಸೇಫಾಗಿಟ್ಟಿದ್ದೀನಿ ಎಂದಳು. ಅವಳ ಕಣ್ಣಲ್ಲಿ ತಾನು ಅನುಭವಿಸಿದ ನೋವು ಸ್ಪಷ್ಟವಾಗಿ ಅವನ ಮುಂದೆ ತೋರಿದ್ಲು. ಅವನಿಗೆ ಸಿಕ್ಕಾಪಟ್ಟೆ ಬೇಸರವಾಯಿತು. ರಿಯಲಿ ಎಂದವ, ಅದನ್ನು ನೀನು ಕೋರ್ಟ್ಗೆ ಇಷ್ಟೆಲ್ಲ ಆದಮೇಲೆ ಸಬ್ಮಿಟ್ ಮಾಡ್ತೀಯ? ರಿಯಲಿ ಮಾಡು ಚೆನ್ನ. ಅದಕ್ಕೂ ಮುಂಚೆ ಒಂದು ಸತ್ಯ ಹೇಳು, ಈ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು, ನಿನಗೆ ನಾನು ಬೇಡವಾ? ನಿನ್ನ ಮನಸ್ಸಲ್ಲಿ ನಾನಿಲ್ವಾ? ಈಗಲೂ ನಿನಗೆ ನನ್ನ ಮೇಲೆ ಯಾವ ಫೀಲಿಂಗ್ಸ್ ಇಲ್ವಾ? ನಾನು ನಿನ್ನಿಂದ ದೂರ ಇರೋದೇ ನೀನು ಬಯಸೋದಾ? ನನ್ನ ನೀನು ಪ್ರೀತಿ ಮಾಡ್ತಿಲ್ವಾ ಎಂದು ಲಂಕಾಧಿಪತಿ ಕೇಳುವಾಗ ಸಿರಿ ಕಣ್ಗಳು ತುಂಬಿ ಬಂತು. ಅಪ್ಪ, ನಿಮಗೆ ಬೆಟ್ಟ ಹತ್ತುವುದು ಕಷ್ಟ ಆಗುತ್ತೆ, ಇಲ್ಲೇ ರೀ, ನಾನು ಚೋಟು ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಎಂದು ವಿದ್ಯುತ್ ಹೇಳುವಾಗ, ಮಾಮು ನಾವು ಕಾರಲ್ಲಿ ಹೋಗೋಣ್ವಾ ಎಂದ ಚೋಟು. ಆದರೆ ಅಲ್ಲಿ ಬಾಡಿಗೆ ಕಾರು ಇರಲಿಲ್ಲ, ಯಾವ ಕ್ಯಾಬ್ ಕೂಡ ಇರಲಿಲ್ಲ. ಸರಿ, ತಾತನ ಜೊತೆಗೆ ಇಲ್ಲೇ ಇರು, ಹೋಗಿ ನಾನು ಕ್ಯಾಬ್ ಕರ್ಕೊಂಡು ಬರ್ತೀನಿ ಸರಿನಾ ಎಂದು ವಿದ್ಯುತ್ ಹೇಳುವಾಗ, ಮಾಮು ಓಕೆ ಎಂದು ತಾತನ ಜೊತೆಗೆ ಬೆಚ್ಚಗೆ ಕುಳಿತ ಚೋಟು. ವಿದ್ಯುತ್ ಗಾಡಿ ಹುಡುಕಲು ಒಂದಷ್ಟು ದೂರ ಹೋದ. ಇಲ್ಲಿ ನೋಡಿ ಎಂದು ಅಲ್ಲಿ ಎದುರಿಗೆ ಕಾಣ್ತಿದ್ದ ರಾಮ ಬಿಲ್ಲು ಹಿಡಿದು ಬಾಣ ಬಿಡುವ ಪೋಸ್ ನೀಡುತ್ತಾ ನಕ್ಕ. ಬಂಗಾರ, ನನ್ನ ಪುಟ್ಟ ರಾವಣ ಎಂದು ಅವರು ದೃಷ್ಟಿ ತೆರೆಯುವಾಗ ಒಂದು ಕಾರ್ ಅವ್ರ ಮುಂದೆ ಬಂತು. ಹೇ ಮಾಮು, ಕಾರ್ ತಂದು ಬಿಟ್ರು ಎಂದು ಕುಣಿದು ಕಾರ್ ಬಳಿ ಹೋದಾಗ ಅಲ್ಲಿ ವಿದ್ಯುತ್ ಇರಲಿಲ್ಲ. ಬದಲಾಗಿ ಯಾವುದೋ ಅಜ್ಜಿ ಜೊತೆಗೆ ಅವರ ಮೊಮ್ಮಗಳು ಕಂಡ್ರು. ಚೋಟು ಕಣ್ಣು ಮಿಟುಕಿಸದೆ, ತಾತ ಇದು ಮಾಮು ಕಾರ್ ಅಲ್ಲ, ಯಾವುದೋ ಅಜ್ಜಿ ಕಾರ್ ಎಂದಾಗ, ಅಜ್ಜಿ ಇಲ್ನೋಡಿ ಪುಟಾಣಿ ಎಷ್ಟು ಕ್ಯೂಟ್ ಇದೆ ಎಂದ ಮೊಮ್ಮಗಳ ಮಾತು ಕೇಳಿ, ನನ್ನ ರಾಜ ಸಣ್ಣ ವಯಸ್ಸಿನಲ್ಲಿ ಹೀಗೆ ಪರಿ ಇದ್ದಿದ್ದು ಎನ್ನುವ ಅಜ್ಜಿ ಕಮಲಮ್ಮ ಚೋಟು ಎತ್ತರಕ್ಕೆ ಕೂರಲು ಆಗದೆ, ಬಾರೋ ಚೋಟ ಚಿನ್ನಪ್ಪ, ಏನೋ ನಿನ್ನ ಹೆಸರು ಎಂದು ಕೇಳ್ತಾ ಕೆನ್ನೆ ಹಿಂಡಲು, ವಿರಾಟ್ ವಿರಾಜ್ ಸಿಂಹಾದ್ರಿ ಎನ್ನುತ್ತಾನೆ ಚೋಟು. ಅದನ್ನು ಕೇಳಿದ್ದೆ ಅಜ್ಜಿ ಒಂದು ಕ್ಷಣ ಏನು ಎಂದು ಮತ್ತೆ ಕೇಳಲು, ಅಜ್ಜಿ ನಿಮ್ಮ ಕಿವಿಗೇನಾಗಿದೆ, ನನ್ನ ಹೆಸರು ವಿರಾಟ್ ವಿರಾಜ್ ಸಿಂಹಾದ್ರಿ ಎಂದನು ಇನ್ನೊಮ್ಮೆ. ಹೌದಾ ಎಂದ ಅಜ್ಜಿ ಲಂಕಾಧಿಪತಿ ಮಾತಾಡ್ತಿದ್ದ ವೈಖರಿಯಲ್ಲೇ ಮಾತಾಡಿದ ಮಗುನ ಹಾಗೇ ನೋಡುವಾಗ, ಚೋಟು ಬಾ ಇಲ್ಗೆ, ಮಾಮು ಬರ್ತಾರೆ ಎನ್ನುತ್ತಾ ಬಂದ ರಮಣಕಾಂತ್ನ ನೋಡಿ ನೀವಾ ಎಂದು ಆಶ್ಚರ್ಯ ತೋರಿತು ಅಜ್ಜಿ. ಎಲ್ಲಿದ್ದೀರಾ ಅಂಕಲ್ಜಿ ಎಂದು ರಮ್ಯಾ ಕೇಳುವಾಗ, ಆಪ್ಕೆ ಹಿಂದೆ ನೋಡಿ ಆಂಟಿಜಿ ಎಂದನು ದಿಗಂತ್. ಹಿಂದೆ ನೋಡಿ, ಏನ್ರಿ ಈ ಮೂಲೆಗೆ ಬಂದು ಕೂತಿದ್ದೀರಾ, ಅಲ್ಲಿ ಕೂರ್ಬೋದಿತ್ತಲ್ವಾ ಎಂದಳು ರಮ್ಯಾ. ಅದು ಇದು ಮಾಡೋಕೆ ಇದೇ ಸರಿ ಅಂತ ಎಂದ. ವಾಟ್ ಎಂದಾಗ ಅದು ಇದು ಮಾತಾಡೋಕೆ ಇದೇ ಸರಿ ಜಾಗ ಅಂತ ಎಂದ. ನಾನು ಬರ್ತಾನೆ ಇರಲಿಲ್ಲ, ಏನೋ ಸತ್ಯ ಗೊತ್ತಾಯಿತು ಅಂದ್ರಿ, ಅದೇನು ಅಂತ. ಏನದು, ಏನು ಗೊತ್ತಾಯಿತು ಎಂದಳು ರಮ್ಯಾ. ಏನ್ರಿ ರಮ್ಯಾ ಆಂಟಿ, ಒಳ್ಳೆ ಮುಟ್ಟಿದ್ರೆ ತಟ್ಬಿಡ್ತೀನಿ ಅನ್ನೋ ಹಾಗೆ ಮಾತಾಡ್ತೀರಾ, ಗಿರಿ ಕಾಫಿ ಆರ್ಡರ್ ಮಾಡೋಣ ಎಂದವನು ಮೆನು ಅವಳಿಗೆ ಕೊಟ್ಟ. ಅವಳೇ ಆರ್ಡರ್ ಕೊಟ್ಲು. ಈಗ ವಿಷಯಕ್ಕೆ ಬರ್ತೀರಾ ಎಂದಾಗ ಬಂದೆ ಬಂದೆ ಎಂದವನು, ನಿಮ್ಮಪ್ಪ ನಿಮಗೆ ಹುಡುಗ ಹುಡುಗಿ ಮದುವೆ ಮಾಡಬೇಕು ಅನ್ನೋದು ಮರ್ತ್ಬಿಟ್ಟಿದ್ದಾರೆ ಅನ್ಸುತ್ತೆ ಎಂದ. ಅವ್ರು ಹುಡುಕಿಲ್ಲ ಅಂದರೆ ನೀವೇ ಹುಡುಕಿ ಮದುವೆ ಮಾಡ್ಕೊಳ್ತೀನಿ ಎಂದವಳು. ದಿಗಂತ್ ಅಂಕಲ್, ಕುರಿ ಕೋಳಿನ ಕತ್ತರಿಸೋ ದಿನ ಇವತ್ತು, ನನ್ನ ಎದುರಿರೋರನ್ನ ಕತ್ತರಿಸುವ ಹಾಗೆ ಮಾಡಬೇಡಿ ಎಂದಳು ದವಡೆ ಬಿಗಿದು. ಅಯ್ಯೋ ಹಾಗೇನು ಮಾಡಬೇಡ್ರಿ, ನಿಮಗೆ ಭಾಳ ಬೇರೆ ಕೊಡ್ಬೇಕು ನಾನು ಎಂದು ಅವಳು ವಾಟ್ ಎಂದಾಗ, ನಿಮಗೆ ಬಹಳ ಬೇರೆ ಏನೋ ಹೇಳ್ಬೇಕು ನಾನು ಅಂದೆ ಎಂದ. ಓಕೆ ಹೇಳಿ ಎಂದಳು. ಅದು ಅದೇನಾಯಿತು ಅಂದರೆ, ಬೆಂಗಳೂರಿಂದ ನಾನು ಮುಂಬೈಗೆ ಬರುವಾಗ ಒಂದು ಫ್ಲೈಟ್ ಹತ್ತೆ. ಆಗ ನನಗೆ ವಿರಾಟ್ ಸಿಂಹಾದ್ರಿ ಪರಿಚಯ ಆಯಿತು. ಆಗಲೇ ಗೊತ್ತಾಗಿದ್ದು ನಾನು ಪಿ ಎ ಆಗಬೇಕಿರೋದು ಅವ್ರಿಗೆ ಅಂತ. ಆಗ ಅವ್ರ ಬಳಿ ಎಂದು ಶುರು ಮಾಡಿ, ಈಗ ಅವರು ಅವ್ರ ಹೆಂಡತಿ ಅಂದರೆ ಸಿರಿ ಮೇಡಮ್ ಬಾಯಲ್ಲೇ ಸತ್ಯ ಹೇಳ್ಸೋ ಪ್ರಯತ್ನ ಮಾಡ್ತಾ ಇದ್ದಾರೆ ಎಂದು ನಿಲ್ಲಿಸಿದ. ಅವ್ರ ಮಾತು ಕೇಳಿದ ರಮ್ಯಾ ಮಂಕಾದಳು. ಅವಳ ಮುಖವು ಬಾಡಿತು. ಅವ್ರ ಮುಂದೆ ಬಂದಿದ್ದ ಕಾಫಿ ಕೂಡ ತಣ್ಣಗಾಗಿತ್ತು. ರಮ್ಯಾ, ಈಗ ನಾನು ನಿನ್ನ ಬಳಿ ಏನು ಕೇಳೋಕೆ ಕರೆಸಿದ್ದು ಅಂದರೆ, ನಾವು ಕೂಡ ನಮ್ಮ ಕೈಲಾದಷ್ಟು ಅಳಿಲ್ ಸೇವೆ ಮಾಡಬೇಕು. ನೀನು ನಿನ್ನ ಫ್ರೆಂಡ್ ಸಿರಿ ಮೇಡಮ್ನ ಎಷ್ಟು ಕೇರ್ ಮಾಡ್ತೀಯ ಅಂತ ಗೊತ್ತು ನನಗೆ. ನಾನು ಅಷ್ಟೇ ನನ್ನ ಬಾಸ್ ಫ್ಯಾಮಿಲಿ ಒಂದಾಗಬೇಕು ಅಂತ ಅಷ್ಟೇ ಕಾಯ್ತಾ ಇದ್ದೀನಿ. ಇದಕ್ಕಾಗಿ ನಾನು ಎಷ್ಟು ರಿಸ್ಕ್ ಬೇಕಾದರೂ ತೊಗೊಳ್ತೀನಿ. ನನಗೆ ನನ್ನ ಬಾಸ್ ಎಷ್ಟು ಹೇಳಿದ್ರೋ ಅಷ್ಟು ನಾನು ನಿನಗೆ ಹೇಳಿದ್ದೀನಿ, ಇನ್ನುಳಿದದ್ದು ನೀನೇ ಹೇಳಬೇಕು. ಯಾಕಂದರೆ ನಿನಗೆ ಎಲ್ಲ ಗೊತ್ತಲ್ವಾ ಸಿರಿ ಮೇಡಮ್ ನಿನ್ನ ಬಳಿ ಯಾಕೆ ಸಹಾಯ ಕೇಳಿದ್ರು, ಅವ್ರು ಎಲ್ಲಿದ್ರು, ಏನಾಯಿತು ಅಂತ ನಿಂಗೆ ಹೇಳಿದ್ರು. ಪ್ಲೀಸ್ ರಮ್ಯಾ, ನೀನು ಹೇಳೋ ವಿಚಾರ ನಂಗೆ ತುಂಬ ಇಂಪಾರ್ಟೆಂಟ್. ನಾವೆಲ್ಲ ಸೇರಿ ಪುಟ್ಟ ವಿರಾಟ್ಗೆ ಅವನಪ್ಪ ಅಮ್ಮನ ಕೊಡಬೇಕು ಎಂದು ದಿಗಂತ್ ಹೇಳುವಾಗ, ಆವತ್ತು ನನಗೆ ಒಂದು ಅನ್ಯ ನಂಬರ್ನಿಂದ ಕಾಲ್ ಬಂತು. ಯಾರು ಅಂತ ಗೊತ್ತಾಗದೆ ಕಾಲ್ ಪಿಕ್ ಮಾಡಿದೆ. ಆಗ ಧ್ವನಿ ಪರಿಚಯ ಅನ್ನಿಸ್ತು ಎಂದವಳು ಇನ್ನುಳಿದ ಅವಳಿಗೆ ಗೊತ್ತಿರುವ ಕತೆ ಹೇಳ್ತಾಳೆ. ಮುಂದೆ ಕತೆ ಏನು ಅಂತ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣವಾ. ಅಜ್ಜಿ ರೀ ಎಂಟ್ರಿ ಕೊಡ್ತಿದೆ, ಮರಿ ಮೊಮ್ಮಗನ ನೋಡಿದ ಕೂಡಲೇ ಶಾಕ್ ಆಗಿದೆ. ಏನು ಅನ್ನಿಸ್ತಿದೆ ಅಂತ ಹೇಳೋದು ಮರಿಬೇಡಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.